ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸೋಂಪುರದಲ್ಲಿ ಜಿಲ್ಲಾ ಮಟ್ಟದ ಕನ್ನಡ ಹಬ್ಬ ಬಹಳ ಅರ್ಥಪೂರ್ಣವಾಗಿ ಭಾನುವಾರ ಜರುಗಿದೆ. ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷ ಟಗರು ಶಿವು ನೇತೃತ್ವದಲ್ಲಿ ಆಯೋಜನೆಗೊಂಡ ಕಾರ್ಯಕ್ರಮದಲ್ಲಿ ಸಾಕಷ್ಟು ಗಣ್ಯರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ, ಕಲಾ ತಂಡಗಳ ಪ್ರದರ್ಶನಗಳೊಂದಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕನ್ನಡಾಂಬೆಯ ಬೆಳ್ಳಿರಥ ಮೆರವಣಿಗೆ ಜರುಗಿತು. ಈ ವೇಳೆ ರಕ್ತದಾನ ಶಿಬಿರ, ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ, ಅಂಗವಿಕಲರಿಗೆ ವೀಲ್ ಚೇರ್ ವಿತರಣೆ ಹಾಗೂ ಗಣ್ಯಾತಿ ಗಣ್ಯರ ಸನ್ಮಾನ ಮತ್ತು ಸಂಗೀತ ಮನೋರಂಜನೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನ ಸಂಸ್ಥಾಪಕ ಮಠಾಧ್ಯಕ್ಷರು ಮತ್ತು ಅಧ್ಯಕ್ಷರು ಶ್ರೀ ಶ್ರೀ ಸಿದ್ದರಾಜು ಸ್ವಾಮಿ, ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ, ಸಿದ್ಲಿಂಗ ಮಹಾಸ್ವಾಮೀಜಿ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಸತೀಶ್ ಪಾಟೀಲ್, ಜಗ್ಗಿ ಮಾಸ್ಟರ್, ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು ಆದ ಪಿ ಮೂರ್ತಿ, ಸ್ಪೀಡ್ ನ್ಯೂಸ್ ವಾಹಿನಿಯ ಸಂಪಾದಕರು ವೀರೇಶ್ ತುಕಾಲಿ ಸಂತು ಮತ್ತು ಮಾನಸ ಉಪಸ್ಥಿತರಿದ್ದರು. ಇನ್ನು ಹಾಸ್ಯ ಮತ್ತು ಮನರಂಜನಾ ಕಾರ್ಯಕ್ರಮದಲ್ಲಿ ಕಾಮಿಡಿ ಕಿಲಾಡಿಗಳು ಸೂರಜ್, ಶಿವಕುಮಾರ್ ನಗರ ನವಿಲೆ ಮತ್ತು ಆದಿನಗಳು ಸಿನಿಮಾದ ನಾಯಕ ಚೇತನ್ ಭಾಗವಹಿಸಿದ್ರು. ಸಂಗೀತ ಕಾರ್ಯಕ್ರಮದಲ್ಲಿ ಜೀ ಕನ್ನಡ ಸರಿಗಮಪ ದ್ಯಾಮೇಶ್ ವಿಶೇಷ ಪ್ರದರ್ಶನ ನೀಡಿದ್ರು. ಇತರೆ ಅತಿಥಿಗಳಾಗಿ ಸುರೇಶ್ ರಾಮಾಂಜನೇಯಪ್ಪ, ಸಲಗಾ ಸೂರಿ ಮತ್ತು ನಟಿ ನಾಯಕ ಸುನಿಲ್ ಜನಾರ್ದನ, ನಿರ್ದೇಶಕ ನಾಗಚಂದ್ರ, ನಿರ್ಮಾಪಕ ಮಂಜುನಾಥ್ ರೆಡ್ಡಿ, ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಅನುಷಾ ರೈ, ನವೀನ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
Audio Jungle.